ನೌಬಾದ್ನ ಸ್ವಾಮಿ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಬಹಳ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಪ್ರತಿ 2 ತಿಂಗಳಿಗೊಮ್ಮೆ ನಮ್ಮ ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಲಾಗ್ತಾ ಇದ್ದು, ಉಚಿತ ತಪಾಸಣೆ ಜೊತೆ ಜೊತೆಗೆ 2 ದಿವಸದ ಔಷಧಿಗಳನ್ನು ಕೂಡ ನೀಡಲಾಗ್ತಾ ಇದೆ. ಈಗಾಗಲೇ ಆಸ್ಪತ್ರೆಯ ಬಗ್ಗೆ ಬಹಳ ಒಳ್ಳೆಯ ಒಪಿನಿಯನ್ ಜನರು ನೀಡ್ತಾ ಇದ್ದಾರೆ ಎಂದು ಆಸ್ಪತ್ರೆ ಪ್ರಮುಖರಾದ ಡಾಕ್ಟರ್ ಬ್ರಹ್ಮಾನಂದ ಸ್ವಾಮಿ ಹಾಗೂ ಡಾಕ್ಟರ್ ಸಪ್ನಾ ಬ್ರಹ್ಮಾನಂದ ಸ್ವಾಮಿಯವರು ಮಾತನಾಡಿ ತಿಳಿಸಿದರು. ಆಸ್ಪತ್ರೆ ಸ್ಥಾಪನೆ ಪ್ರಾರಂಭದ ಮೂಲ ಉದ್ದೇಶ, ನೌಬಾದ್ ಇದೊಂದು ರೀತಿಯಲ್ಲಿ ಬೀದರ್ ನಗರ ಪ್ರದೇಶದಿಂದ ಹೊರಗಿರುವ ಪ್ರದೇಶವಾಗಿದೆ. ಸುತ್ತಮುತ್ತ ಅತಿ ಹೆಚ್ಚು ಗ್ರಾಮೀಣ ಪ್ರದೇಶಗಳನ್ನು ಹೊಂದಿರುವ ಪ್ರದೇಶವಾಗಿದೆ. ಆಸ್ಪತ್ರೆಯ ಕಟ್ಟಡಗಳನ್ನು ನೋಡಿದರೆ ಬಹಳ ದುಬಾರಿ ಚಿಕಿತ್ಸೆ ನೀಡುತ್ತಿರಬಹುದು ಎನ್ನುವ ಭಾವನೆ ಜನರಲ್ಲಿ ಇರುವುದು ನನ್ನ ಗಮನಕ್ಕೆ ಬಂದಿದೆ. ಆದರೆ ಆ ರೀತಿ ಇಲ್ಲ. ಇಲ್ಲೊಂದು ಸುಸಜ್ಜಿತ ಆಸ್ಪತ್ರೆಯ ಅವಶ್ಯಕತೆ ಇದೆ ಎನ್ನುವ ಕಾರಣಕ್ಕಾಗಿ ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ, ಬಡ ಜನರು ಅತ್ಯಂತ ಕಡಿಮೆ ದರದಲ್ಲಿ ಚಿಕಿತ್ಸೆ ಸೌಲಭ್ಯ ಕಲ್ಪಿಸುವುದೇ ನಮ್ಮ ಒಂದು ಗುರಿಯಾಗಿದೆ ಎಂದು ಡಾಕ್ಟರ್ ಬ್ರಹ್ಮಾನಂದ ಸ್ವಾಮಿ ಹಾಗೂ ಡಾಕ್ಟರ್ ಸಪ್ನಾ ಬ್ರಹ್ಮಾನಂದ ಸ್ವಾಮಿಯವರು ಮಾತನಾಡಿ ತಿಳಿಸಿದರು. ಈಗಾಗಲೇ ನಮ್ಮಲ್ಲಿ ಹೃದಯ ಸಂಬಂಧಿ, ಮಕ್ಕಳ ಚಿಕಿತ್ಸಾ ಸೌಲಭ್ಯ, ಸ್ತ್ರೀರೋಗ ಸಂಬಂಧಿಸಿದ ಚಿಕಿತ್ಸೆ, ಎನಿಮಿಯಾ, ಶುಗರ್ ಪೇಷಂಟ್ಸ್ಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಚಿಕಿತ್ಸೆ, typhoid, dengue fever, viral fever ಸೇರಿದಂತೆ ಮೈನರ್ ಇಂದ ಹಿಡಿದು ಮೇಜರ್ ಚಿಕಿತ್ಸೆಗಳನ್ನು ಕೂಡ ನಮ್ಮಲ್ಲಿ ನೀಡಲಾಗ್ತದೆ. "Your health is our priority" ಎನ್ನುವ ಘೋಷವಾಕ್ಯದೊಂದಿಗೆ ನಮ್ಮ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಲಾಗಿದೆ. ಇಲ್ಲಿ ಕೆಲಸ ಕೂಡ ಅದೇ ರೀತಿ ಮಾಡಲಾಗ್ತಾ ಇದೆ. ನಮ್ಮಲ್ಲಿ 24x7, 24 ತಾಸುಗಳ ಕಾಲ ವೈದ್ಯರು ಲಭ್ಯರಿರುತ್ತಾರೆ. ಹಾಗಾಗಿ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ, ಆರೋಗ್ಯ ಕಾಯಿಲೆ ಯಾವುದೇ ಇದ್ರೂ ಕೂಡ, ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕೂಡ ಎಲ್ಲ ರೀತಿಯ ಚಿಕಿತ್ಸೆ ನಮ್ಮಲ್ಲಿ ನೀಡಲಾಗ್ತಾ ಇದೆ. ಹಾಗಾಗಿ ಈ ಒಂದು ಸೇವೆಯ, ಈ ಒಂದು ಅನುಕೂಲತೆಯ ಲಾಭ ಪಡೆದುಕೊಳ್ಳುವುದಾಗಿ ಡಾಕ್ಟರ್ ಬ್ರಹ್ಮಾನಂದ ಸ್ವಾಮಿ ಹಾಗೂ ಡಾಕ್ಟರ್ ಸಪ್ನಾ ಬ್ರಹ್ಮಾನಂದ ಸ್ವಾಮಿಯವರು ಮಾತನಾಡಿ ಮನವಿಯನ್ನ ಮಾಡಿದ್ದಾರೆ. ಈ ಕುರಿತಾಗಿ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಪ್ರೀತಿ ಬಿರಾದರ್, ಡಾಕ್ಟರ್ ಮಹೇಶ್ ರೆಡ್ಡಿ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಶಂಕರ್ ಲಸೋನೆ, ಡಾಕ್ಟರ್ ಪ್ರೀತಿ ಬಿರಾದರ್, ಡಾಕ್ಟರ್ ಮೊಹಮ್ಮದ್ ಗೌಸ್, ಡಾಕ್ಟರ್ SM Mathapati, doctor Govind Raj ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಕ್ಲೀನಾಗಿ ಮೇಂಟೈನ್ ಮಾಡ್ರಿ, ಎಲ್ಲ ಕಡೆ ಹೈಜಿನಿಕ್ ಮೇಂಟೈನ್ ಮಾಡ್ರಿ, ಸೊಳ್ಳೆಗಳು ಬರಲ್ಲ ನೋಡ್ಕೊಳ್ರಿ, ಮಾಸ್ಕಿಟೋ ನೆಟ್ ಯೂಸ್ ಮಾಡ್ರಿ, ಕ್ರೀಮ್ಸ್ಗಳು ಯೂಸ್ ಮಾಡ್ರಿ, ಲಿಕ್ವಿಫೈರ್ ಯೂಸ್ ಮಾಡ್ಕೊಳ್ರಿ. ಆಮೇಲೆ ಏನಂದ್ರೆ ಕೊಬ್ಬರಿ ಎಣ್ಣೆ ಮೇನ್ ಆಗಿ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಕೊಂಡು ಮಲ್ಕೊಳ್ರಿ. ಸಣ್ಣ ಹುಡುಗರು ಇಲ್ಲ, ಅದರಿಂದ ಪ್ರೊಟೆಕ್ಟ್ ಮಾಡ್ರಿ. ಅದು ಒಂದು ನ್ಯಾಚುರಲ್ ಟ್ರೀಟ್ಮೆಂಟ್ ಇದೆ ಅದರಿಂದ. ಆಮೇಲೆ ಪಪಾಯ ಅದಾಗಲಿ, ಯಾರಿಗಾದ್ರೂ ಸ್ವಲ್ಪ ಅನಿಸ್ತು ಡೆಂಗು ಆಯಿತು, ಪ್ಲೇಟ್ಲೆಟ್ಸ್ ಕೌಂಟ್ ಕಡಿಮೆ ಆಯ್ತು ಅಂದ್ರೆ ಪಪಾಯ ಫ್ರೂಟ್ ಆಗಲಿ, ಅದ್ರದ್ದು ಏನಾದರೂ ಜ್ಯೂಸ್ ಆಗಲಿ, ಅದ್ರ ಎಕ್ಸ್ಟ್ರಾಕ್ಟ್ ಆಗಲಿ, ಅದನ್ನು ಜಾಸ್ತಿ ಉಪಯೋಗಿಸ್ರಿ. ಅದು ಬಿಟ್ಟು ಟ್ಯಾಬ್ಲೆಟ್ಸು, ಇಂಜೆಕ್ಷನ್ಸು, ಆ್ಯಂಟಿಬಯೋಟಿಕ್ಸು ಅದನ್ನೇ ಇದ್ದೇ ಇರ್ತದೆ, ಊಟ, ಡೈಟಿಂಗ್ ಎಲ್ಲ. ಇಲ್ಲಿವರೆಗೂ ಚೆನ್ನಾಗಿ ಪೇಷಂಟ್ಸ್, ಭಾಳಷ್ಟು ಸಂಖ್ಯೆಯಲ್ಲಿ ಪೇಷಂಟ್ಸ್ ಬಂದಿದೆ. ಮುಂದೆ ಮತ್ತೆ ಜಾಸ್ತಿ ನೀವು ಈವ್ನಿಂಗ್ವರೆಗೂ, ಅಂದರೆ ಸಾಯಂಕಾಲವರೆಗೂ ಮ್ಯಾಕ್ಸಿಮಮ್ ಪೇಷಂಟ್ ಬರ್ತಾರೆ ಅಂತ ನಮಗೆ ನಿರೀಕ್ಷೆ ಇದೆ. ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಮ್ಯಾಕ್ಸಿಮಮ್ ಸಂಖ್ಯೆ ಎಷ್ಟಾಯ್ತೋ ಅಷ್ಟು ಸಂಖ್ಯೆಯಲ್ಲಿ ನಾವೆಲ್ಲ ಜನರಿಗೆ ಮಾಹಿತಿ ತಲುಪಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ ಎಲ್ಲ ರೀತಿಲಿಂದ. ಡಿಜಿಟಲ್ ಮೀಡಿಯಾದಾಗಲಿ, ಪೇಪರ್ ಮೀಡಿಯಾದಾಗಲಿ, ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಪ್ರತಿಯೊಂದು ಬ್ಯಾನರ್ ಆಗಲಿ, ನಮ್ಮಿಂದ ಎಷ್ಟಾಯ್ತು ಅಷ್ಟು ಮ್ಯಾಕ್ಸಿಮಮ್ ನಾವು ಪ್ರಯತ್ನ ಮಾಡೀವಿ. ಈಗ ಅದ್ರ ಜೊತೆ ನಿಮ್ಮದು ಕೋಆಪರೇಷನ್ ಭಾಳ ಅವಶ್ಯಕತೆ ಇದೆ. ನೀವು ಒಂದ್ಸಲ ಬಂದು ನೋಡಿದ ಮೇಲೆ ಗೊತ್ತಾಗ್ತದೆ ಹಾಸ್ಪಿಟಲ್ ಹೇಗಿದೆ, ಹೆಂಗೆ ಟ್ರೀಟ್ಮೆಂಟ್ ಮಾಡ್ತಾರೆ, ಎಷ್ಟು ದರದಲ್ಲಿ ಮಾಡ್ತಾರೆ ಅಂತ. ನಮಸ್ಕಾರ.
7/7/24 को एक कैंप कंडक्ट हो रहा है। सुबह 10 बजे से लेके शाम को 5 बजे तक बीदर में औराद के पास एक कैंप चल रहा है, नौबाद में एक कैंप चल रहा है। और यहाँ पे अलग तरह के पेशेंट आ रहे हैं, जैसे कि पीडियाट्रिक्स है, बच्चों को भी हम लोग चेक कर रहे हैं, उसके लिए अलग डॉक्टर्स है। इवन आयुर्वेदिक भी चेक कर रहे हैं, गायनेकोलॉजिक डॉक्टर्स भी अवेलेबल है, वो गायनिक चेक कर रहे हैं। एमडी मेडिसिन डॉक्टर है जो कि हार्ट पेशेंट सभी को चेक कर रहे हैं। और यहाँ पे शल्य चिकित्सा भी होती है, आज भी एक ऑपरेशन भी हो चुका है। तो यहाँ पे जो कैंप कंडक्ट कर रहे हैं, इसका मेन उद्देश्य है कि यहाँ पे जितने भी आजू बाजू जितने भी गांव है, जितने भी नज़दीक के लोग हैं, जो दूर जा नहीं सकते, मेन सिटी में नहीं जा सकते, वो आराम से यहाँ पे आके योग्य इसमें चिकित्सा कर सकते हैं, है ना। यहाँ पे ज़्यादा कॉस्टली भी नहीं, प्रॉपर ट्रीटमेंट होगा आपका और प्रॉपर तरह से आपको चिकित्सा लभेगी। इसी के साथ हम लोग फ्री चेकअप भी कर रहे हैं और कुछ कुछ फ्री इन्वेस्टिगेशन भी कर रहे हैं। ओके, जैसे कि फास्टिंग ये ब्लड शुगर है, पोस्ट मील ब्लड शुगर है, सीबीपी है, जो कि फ्री में कर रहे हैं, एचबी फ्री में कर रहे हैं। तो थायराइड चेक भी कर रहे हैं हम लोग फ्री के अंदर, जो कि अभी करंट इशू बहुत ज़्यादा पड़ रहा है। करंट इशू भी ब्लड प्रेशर, शुगर और थायराइड, इसके पेशेंट आजकल बहुत ज़्यादा दिख रहे हैं। तो इसी को ध्यान में रख के ये हम लोगों ने कैंप कंडक्ट किया है। अभी तक नियर अबाउट 100 पेशेंट तो आ चुके हैं और 200-300 पेशेंट आने की संभावना है। मैं आप लोगों को यही प्रार्थना करना चाहती हूँ कि निवेदन करना चाहती हूँ कि आप लोग इस तरह के फ्री कैंप का उपभोग लेना है और फ्री मेडिसिन भी इसके साथ हम लोग जो दे रहे हैं 2 दिन का, वो भी लेके जाना है। तो अभी तक तो बहुत अच्छा रिजल्ट है, पेशेंट का अच्छा भरसराट आ रहे हैं और हम लोग आगे देखना चाहते हैं कि और पेशेंट आए, सभी को हमसे सभी को अच्छा ट्रीटमेंट होना, यही हमारा मेन उद्देश्य है। यानी सभी को सुखी रखना है हमारा मेन है। तो mission health is wealth, this is our main mission to conduct the camp in this hospital. Thank you very much. Hospital name is Swami Multi Speciality Hospital. Okay, so मेरा नाम doctor Sapna Swami. Thank you.
नमस्ते, मेरा नाम डॉक्टर प्रीति बिरादार है। स्वामी मल्टी स्पेशलिटी हॉस्पिटल जो नौबाद में है, बीदर के नौबाद एरिया में, यहाँ पे मैं कंसल्टेंट गायनेकोलॉजिस्ट हूँ। इस हॉस्पिटल में सारी फैसिलिटीज़ अवेलेबल है। यहाँ पे gynecologist, pediatrician, physician, surgeons 24/7 available रहते हैं। आज यहाँ पे हमने फ्री हेल्थ कैंप ऑर्गेनाइज किया है। ये इस कैंप का बहुत लोगों ने यूटिलाइज़ किया है और आप लोग भी एवरी 2 मंथ्स में जब भी यहाँ पे कैंप रहेगा, आप लोग यहाँ पे आके ये सेवा का लाभ ले सकते हैं। और यहाँ पे पैथोलॉजी लैब भी अवेलेबल है, ऑपरेशन थिएटर अवेलेबल है, गायनेक के सारे सर्जरीज यहाँ पे फैसिलिटी आपको मिल जाएगा। तो आप इस सेवा का लाभ लीजिए। Thank you.
Reddy, MD general medicine. ಇಲ್ಲಿ ಕನ್ಸಲ್ಟೆಂಟ್ ಫಿಸಿಷಿಯನ್ ಆಗಿ ವಿಸಿಟ್ ಕೊಡ್ತಿದ್ದು ಸ್ವಾಮಿ ಮಲ್ಟಿ ಸ್ಪೆಷಾಲಿಟಿಯಲ್ಲಿ. ಇವತ್ತು 7ನೇ ದಿನ ತಾರೀಕರಂದು ಫ್ರೀ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ ಇಲ್ಲಿ ನೌಬಾದಲ್ಲಿ. ಇಲ್ಲಿ ಎಲ್ಲ ಥರ ಫೆಸಿಲಿಟಿ ಇರೋದು, ಜನರಲ್ ಮೆಡಿಸಿನ್ನು ಮತ್ತು OBG, ಪೀಡಿಯಾಟ್ರಿಕ್ಸು ಮತ್ತು ಸರ್ಜರಿ ಎಲ್ಲ ಥರದ್ದು ಆಗ್ತಿದ್ದು. ಇವತ್ತು ಫ್ರೀ ಕ್ಯಾಂಪ್ ಸಂಬಂಧ ಆದಷ್ಟು ಜನರು ಬೇಗ ಬಂದು ಸವಲತ್ತನ್ನು ಪಡೆದುಕೊಳ್ಳಬೇಕು. ಇನ್ವೆಸ್ಟಿಗೇಷನ್ಸ್ ಅದನ್ನು ಫ್ರೀಯಲ್ಲಿ ಆಗ್ತಿದ್ದಾವೆ ಮತ್ತು 4ರಿಂದ 5 ದಿನದ ಟ್ಯಾಬ್ಲೆಟ್ಸು, ಗುಳಿಗೆಗಳನ್ನು ಫ್ರೀಯಾಗಿ ಕೊಡ್ತಿದ್ವಿ. ಮತ್ತು ಅಡ್ಮಿಷನ್ ಮಾಡಿ ಗ್ಲುಕೋಸ್ ಆಗಲಿ, ಆ್ಯಂಟಿಬಯೋಟಿಕ್ಸು ಏನೇನು ಬೇಕು ಥರ ಥರದ ಟೆಸ್ಟ್ ಮಾಡಿ, ಡಯಾಗ್ನೋಸಿಸ್ ಮಾಡಿ ಟ್ರೀಟ್ಮೆಂಟನ್ನು ಕೊಡಲಾಗಿದ್ದು, ಆದಷ್ಟು ಜನರು ಬಂದು ಸವಲತ್ತನ್ನು ಪಡೆದುಕೊಳ್ಳಬೇಕು. ಮತ್ತು 24x7 service available ಇದ್ದು, ಯಾವಾಗೂ ಬಂದಿದ್ದರೆ ಜನರಿಗೆ ಅನುಕೂಲವಾಗಿ ಸರ್ವಿಸ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.